ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಬೇರೆಯವರಿಗೆ ಸಮರ್ಥನೆ ನೀಡಲು ಇಷ್ಟವಿಲ್ಲದಿದ್ದಾಗ ಹೀಗೆ ಮಾಡಿ ಎಂದಿದ್ದಾರೆ ಶ್ರೀಕೃಷ್ಣ ಪರಮಾತ್ಮ. ಸಾಕಷ್ಟು ಜನರು ತಮ್ಮ ಬಗ್ಗೆ ತಾವೇ ಸಮರ್ಥನೆ ಕೊಡುವುದನ್ನು ನೋಡಿರಬಹುದು. ಇತರರ ಮುಂದೆ ವಿನಾಕಾರಣ ನಮ್ಮನ್ನು ಸಮರ್ಥಿಸಿಕೊಳ್ಳುವ ಅಗತ್ಯವಿರುವುದಿಲ್ಲ. ಆದರೂ ಕೆಲವೊಮ್ಮೆ ಕೆಲವೊಂದು ಸಂದರ್ಭಗಳಲ್ಲಿ ಇದು ಅನಿವಾರ್ಯವಾಗಿ ಬಿಡುತ್ತದೆ. ಶ್ರೀಕೃಷ್ಣನ ಪ್ರಕಾರ ನಮ್ಮ ಬಗ್ಗೆ ಇತರರಿಗೆ ಸಮರ್ಥನೆಯನ್ನು ನೀಡಲು ಇಷ್ಟವಿಲ್ಲದಿದ್ದರೆ ನಾವು ಏನು ಮಾಡಬೇಕು ಗೊತ್ತೇ? ಮಹಾಭಾರತದಲ್ಲಿ ಅರ್ಜುನನು ತನ್ನನ್ನು ತಾನು ಪ್ರಶ್ನಿಸಿಕೊಳ್ಳದೆ ಮುಂದಿನ ಹೆಜ್ಜೆ ಇಡಲು ಸಾಧ್ಯವಾಗದೆ ಬಂಧು ಬಳಗದಿಂದ ಸುತ್ತುವರೆದಿದ್ದನು. ಅಂತಹ ಸಂದರ್ಭದಲ್ಲಿ ಅರ್ಜುನನಿಗೆ ಆಸರೆಯಾಗಿ ನಿಂತಿದ್ದು ಶ್ರೀಕೃಷ್ಣ ಪರಮಾತ್ಮ. ಯಾವುದೇ ಬಾಂಧವ್ಯದ ಹೊರೆಯಿಲ್ಲದೆ ವರ್ತಿಸಲು ಸ್ಪಷ್ಟತೆಯನ್ನು ನೀಡುತ್ತಾನೆ. ವಾದ, ವಿಷಕಾರಿ ವಾತಾವರಣ ಅಥವಾ ಜೀವನದ ಅಧ್ಯಾಯದಿಂದ ದೂರ ಹೋಗುವುದನ್ನು ಹೆಚ್ಚಾಗಿ ದೌರ್ಬಲ್ಯ ಅಥವಾ ದುರಹಂಕಾರವೆಂದು ಪರಿಗಣಿಸಲಾಗುತ್ತದೆ. ಗೀತೆ ಆ ದೃಷ್ಟಿಕೋನವನ್ನು ಬದಲಾಯಿಸುತ್ತದೆ. ನಿಮ್ಮನ್ನು ವಿವರಿಸದೆ ದೂರ ಹೋಗುವುದು ಆಧ್ಯಾತ್ಮಿಕ ಪರಿಪಕ್ವತೆಯ ಕ್ರಿಯೆಯಾಗಿರಬಹುದು. ನಿಮ್ಮ ಉದ್ದೇಶ ಸ್ಪಷ್ಟವಾದಾಗ ಪ್ರಪಂಚದ ಶಬ್ದವು ನಿಮ್ಮ ಮೇಲೆ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ ಎಂದು ಅದು ಕಲಿಸುತ್ತದೆ. ಬೇರೆಯವರಿಗೆ ಯಾವುದೇ ಸಮರ್ಥನೆಯನ್ನು ನೀಡದೆ ನಮಗನಿಸಿದ್ದನ್ನು ಮಾಡುವುದರ ಬಗ್ಗೆ ಶ್ರೀಕೃಷ್ಣ ಹೀಗೆಂದು ಹೇಳಿದ್ದಾನೆ: ಫಲಿತಾಂಶಗಳನ್ನು ಗಮನದಲ್ಲಿಟ್ಟುಕೊಳ್ಳದೆ ಕೆಲಸ ಮಾಡಿ. ಅಧ್ಯಾಯ 2. ಶ್ರೀಕೃಷ್ಣ ನಿಷ್ಕಾಮ ಕರ್ಮವನ್ನು ಪರಿಚಯಿಸುತ್ತಾನೆ. ಅಂದರೆ ಯಾವುದೇ ಫಲಿತಾಂಶಗಳಿಗೆ ಅಂಟಿಕೊಳ್ಳದೆ ಕೆಲಸವನ್ನು ಮಾಡುವುದು ಎಂದರ್ಥ. ಹೆಚ್ಚಿನ ವಿವರಣೆಗಳು ನಮ್ಮ ಕ್ರಿಯೆಗಳ ಫಲಿತಾಂಶವನ್ನು ಇತರರು ಹೇಗೆ ಗ್ರಹಿಸುತ್ತಾರೆ ಎಂಬುದನ್ನು ರೂಪಿಸುವ ಪ್ರಯತ್ನಗಳಾಗಿವೆ. ಆದರೆ ನೀವು ಫಲಿತಾಂಶಗಳಿಗೆ ಅಂಟಿಕೊಳ್ಳದಿದ್ದಾಗ ನೀವು ಇತರರ ನಿರೀಕ್ಷೆಗಳನ್ನು ನಿರ್ವಹಿಸುವ ಅಗತ್ಯವನ್ನು ನಿಲ್ಲಿಸುತ್ತೀರಿ. ಬೇರ್ಪಡುವಿಕೆ ನಿರಾಸಕ್ತಿಯಲ್ಲ. ನಿಮ್ಮ ಆಯ್ಕೆಗಳು ಇತರರ ದೃಷ್ಟಿಯಲ್ಲಿ ಉತ್ತಮವಾಗಿ ಕಾಣುವಂತೆ ಮಾಡುವ ಬಲವಂತದಿಂದ ಇದು ಸ್ವಾತಂತ್ರ್ಯವನ್ನು ನೀಡುತ್ತದೆ. ಯಶಸ್ಸು ಮತ್ತು ವೈಫಲ್ಯ, ಹೊಗಳಿಕೆ ಮತ್ತು ಟೀಕೆಗಳು ಉಂಟಾದಾಗ ನಾವು ಎಲ್ಲವನ್ನೂ ಸಮನಾಗಿ ಸ್ವೀಕರಿಸಬೇಕು. ಇನ್ನೊಬ್ಬರಿಗೆ ವಿವರಣೆಯನ್ನು ನೀಡಲು ಬಯಸದೇ ಇರುವಂತಹ ಸಂದರ್ಭದಲ್ಲಿ ನೀವು ಸಮತೋಲನವನ್ನು ಕಾಪಾಡಿಕೊಳ್ಳುವ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು.
ಅನುಮೋದನೆ ಅಥವಾ ಅಸಮ್ಮತಿಯಿಂದ ನೀವು ಸಮಾನವಾಗಿ ಚಲಿಸಿದಾಗ ಎಲ್ಲವೂ ಶೂನ್ಯವಾಗಿ ಕಾಣುತ್ತದೆ. ನಮ್ಮಲ್ಲಿ ಭಯವಿದ್ದಾಗ ಮಾತ್ರ ನಾವು ಇನ್ನೊಬ್ಬರಿಗೆ ಒಂದು ವಿಚಾರದ ಬಗ್ಗೆ ವಿವರಣೆಯನ್ನು ನೀಡಲು ಮುಂದಾಗುತ್ತೇವೆ. ಯಾಕೆಂದರೆ ಆತ್ಮಸಾಕ್ಷಿಗನುಗುಣವಾಗಿ ನಡೆದುಕೊಳ್ಳುವುದು. ಭಗವದ್ಗೀತೆಯ ಅಧ್ಯಾಯ 6ರಲ್ಲಿ ಶ್ರೀಕೃಷ್ಣನು ತನ್ನಲ್ಲಿರುವುದರಲ್ಲಿಯೇ ತೃಪ್ತಿಯನ್ನು ಕಾಣುವ ವ್ಯಕ್ತಿಯ ಬಗ್ಗೆ ಹೇಳಿದ್ದಾರೆ. ನಿಮ್ಮ ಆಂತರಿಕ ಅರಿವು ನಿಮ್ಮ ಕ್ರಿಯೆಗಳನ್ನು ಮೌಲ್ಯೀಕರಿಸಿದಾಗ ಹೊರಗಿನ ಪ್ರೇಕ್ಷಕರು ಪ್ರಸ್ತುತತೆಯನ್ನು ಕಳೆದುಕೊಳ್ಳುತ್ತಾರೆ. ನೀವು ಬಾಹ್ಯ ನ್ಯಾಯಾಧೀಶರಿಗಾಗಿ ಪ್ರದರ್ಶನ ನೀಡುತ್ತಿಲ್ಲವಾದ್ದರಿಂದ ಸಮರ್ಥನೆ ಅನಗತ್ಯವಾಗುತ್ತದೆ. ಇದರರ್ಥ ನೀವು ಆತ್ಮಸಾಕ್ಷಿಗೆ ಅನುಗುಣವಾಗಿ ಬದುಕುತ್ತಿದ್ದೀರಿ ಎಂಬುದಾಗಿದೆ. ಈ ಪ್ರಜ್ಞೆಯು ಅಚಲವಾದ ಆತ್ಮವಿಶ್ವಾಸವನ್ನು ಸೃಷ್ಟಿಸುತ್ತದೆ. ಇಂತಹ ಗುಣ ನಿಮ್ಮನ್ನು ಪರಿಪೂರ್ಣ ವ್ಯಕ್ತಿಯನ್ನಾಗಿ ಮಾಡುತ್ತದೆ ಖಂಡಿತ. ನಾಲ್ಕನೆಯದಾಗಿ, ಮೌನವಾಗಿರುವುದು ಉತ್ತಮ. ಕೆಲವೊಂದು ಸಂದರ್ಭದಲ್ಲಿ ಮೌನವಾಗಿರುವುದು ಉತ್ತಮ. ಮೌನವಾಗಿರುವುದು ಉತ್ತಮ ಎಂದು ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾರೆ. ಮೌನವೆಂದರೆ ಕೇವಲ ಮಾತನಾಡಲು ಪದಗಳು ಸಿಗದ ಸುಮ್ಮನಿರುವುದು ಎಂದಲ್ಲ. ಮೌನವಾಗಿರುವುದು ಸನ್ನಿವೇಶವನ್ನು ನಿಭಾಯಿಸುವ ಒಂದು ಉತ್ತಮ ಕ್ರಿಯೆಯಾಗಿದೆ. ಮೌನವು ರಹಸ್ಯಗಳನ್ನು ಕಾಪಾಡಿಕೊಳ್ಳುವ ಒಂದು ನಿಧಾನವೂ ಆಗಿದೆ. ಇದು ನಮಗೆ ಶಿಸ್ತುಬದ್ಧ ಸಂಯಮವನ್ನು ಕಲಿಸುತ್ತದೆ. ಶ್ರೀಕೃಷ್ಣನು ಗೀತೆಯಲ್ಲಿ ಯಾವ ವ್ಯಕ್ತಿ ಮಾತನ್ನು ನಿಯಂತ್ರಿಸುತ್ತಾನೋ ಅವನು ವಿಧಿಯನ್ನು ನಿಯಂತ್ರಿಸುತ್ತಾನೆ ಎಂದು ಹೇಳಿದ್ದಾರೆ. ಆರನೆಯದಾಗಿ, ಅಹಂಕಾರವನ್ನು ಬಿಡಿ. ನಿಮ್ಮ ಬಗ್ಗೆ ನೀವು ವಿವರಣೆಗಳನ್ನು ನೀಡುವುದು ಎಂದರೆ ಸಾಮಾನ್ಯವಾಗಿ ನಾನು ಸರಿ ಎಂದು ಸಾಬೀತುಪಡಿಸುವ ಸೂಕ್ಷ್ಮ ಪ್ರಯತ್ನವಾಗಿದೆ. ಇದನ್ನೇ ಅಹಂಕಾರವೆಂದು ಹೇಳಲಾಗುತ್ತದೆ. ಈ ಅಹಂ ಕರಗಿದ ಕ್ಷಣ ಸರಿ ಯಾವುದು, ತಪ್ಪು ಯಾವುದು ಎಂಬುದು ಸರಿಯಾಗಿ ಅರ್ಥವಾಗುತ್ತದೆ. ನಿಮ್ಮ ಬಗ್ಗೆ ಹೇಳಿಕೊಳ್ಳುವುದನ್ನು ನೀವು ಮೊದಲು ಬಿಡುತ್ತೀರಿ. ಏಳನೆಯದಾಗಿ, ನಮಗೆ ಸರಿ ಎನಿಸಿರುವುದನ್ನು ಬೇರೆಯವರಿಗೆ ಸೃಷ್ಟೀಕರಿಸುವ ಅಗತ್ಯವಿಲ್ಲ. ಯಾವತ್ತೂ ನಾವು ಕೆಲವೊಂದು ಸಲ ನಮಗೆ ಸರಿ ಅಂತ ನಾವೇ ಅಹಂಕಾರ ಪಡ್ತೇವೆ, ಅದರ ಅಗತ್ಯವಿಲ್ಲ ನೋಡಿ. ಪ್ರತಿಯೊಂದು ಜೀವಿಗೂ ಸ್ವಧರ್ಮವಿದೆ ಎಂದು ಗೀತೆ ಪದೇ ಪದೇ ನೆನಪಿಸುತ್ತದೆ. ಕರ್ತವ್ಯ ಮತ್ತು ಮಾರ್ಗವು ಅವರಿಗೆ ವಿಶಿಷ್ಟವಾಗಿರುತ್ತದೆ. ನೀವು ಈ ಆಂತರಿಕ ನಿಯಮಗಳೊಂದಿಗೆ ಹೊಂದಾಣಿಕೆಯಲ್ಲಿ ಕಾರ್ಯನಿರ್ವಹಿಸಿದಾಗ ನಿಮ್ಮ ಆಯ್ಕೆಗಳು ಬಾಹ್ಯ ಅನುಮೋದನೆಯ ಅಗತ್ಯವಿರುವುದಿಲ್ಲ. ನಿಮ್ಮನ್ನು ವಿವರಿಸುವುದು ಹೆಚ್ಚಾಗಿ ಅನಿಶ್ಚಿತತೆಯಿಂದ ಉದ್ಭವಿಸುತ್ತದೆ. ನಿಮಗೆ ಯಾವುದು ಸರಿ ಎಂಬುದರ ಬಗ್ಗೆ ನೀವು ಸ್ಪಷ್ಟವಾದಾಗ ಮಾತ್ರ ವಿವರಣೆಗಳು ಅನಗತ್ಯವಾಗುತ್ತವೆ. ನೈತಿಕತೆಯೊಂದಿಗೆ ಅದು ಸಂಬಂಧವನ್ನು ಹೊಂದಿರುತ್ತದೆ. ನಿಮ್ಮ ಕ್ರಿಯೆಗಳು ಧಾರ್ಮಿಕವಾದ ನಂತರ ಮಾತ್ರ ಮೌನವು ನಿಮ್ಮ ಮಿತ್ರನಾಗುತ್ತದೆ ಮತ್ತು ಇತರರ ಅಭಿಪ್ರಾಯಗಳು ತಮ್ಮ ಹಿಡಿತವನ್ನು ಕಳೆದುಕೊಳ್ಳುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣನ ಈ ಅದ್ಭುತವಾದ ಮಾತುಗಳು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಂ ಶ್ರೀ ಕೃಷ್ಣಾರ್ಪಣಮಸ್ತು.